ಸ್ನೇಹಿತರೆ, ಮಾರ್ಚ್ ಹದಿನಾಲ್ಕನೇ ತಾರೀಕು ಶುಕ್ರವಾರದ ದಿನ ಪರಮ ಪವಿತ್ರವಾದಂಥ ದಿನ. ಈ ದಿನ ಚಂದ್ರಗ್ರಹಣ ಕೂಡ ಇದೆ. ಅದೇ ರೀತಿಯಲ್ಲಿ ಹೋಳಿ ಹುಣ್ಣಿಮೆ ಹಾಗೆ ಮಹಾಲಕ್ಷ್ಮಿ ಜನನವಾದಂತಹ ದಿನ, ಅಂದರೆ ಲಕ್ಷ್ಮೀ ಜಯಂತಿ ಕೂಡ ಆಚರಿಸ್ತಾ ಇದ್ದೀವಿ ಸ್ನೇಹಿತರೆ. ಈ ದಿನ ಅತಿ ಸುಲಭವಾಗಿ ಲಕ್ಷ್ಮೀದೇವಿ ನಿಮ್ಮ ಮನೆಗೆ ಬರಬೇಕು, ನಿಮ್ಮ ಮನೆಗೆ ಧಾವಿಸಿ ಬಂದು ಬೇಡಿದ ವರಗಳನ್ನು ಕರುಣಿಸ್ಬೇಕು, ನಿಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸಬೇಕು ಅಂತಂದರೆ ಇವತ್ತು ನಾನು ತಿಳಿಸಿಕೊಡುವಂಥ ಈ ಮೂರು ಒಂದು ಪ್ರಯೋಗಗಳನ್ನು ನೀವು ಮಾಡ್ಕೊಳ್ಳಿ. ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸಿಕೊಟ್ಟಿರುವಂಥ ಅದ್ಭುತವಾದಂಥ ಪರಿಹಾರ ಸ್ನೇಹಿತರೆ. ಈ ಒಂದು ಪರಿಹಾರ ನಿಮ್ಮ ಜೀವನದಲ್ಲಿರುವಂಥ ಸಕಲ ಸಂಕಷ್ಟಗಳನ್ನು ನಿವಾರಿಸುತ್ತೆ. ಸಾಕಷ್ಟು ಜನರು ನಮಗೆ ವಿಪರೀತವಾದಂತಹ ಬಡತನ ಇದೆ, ಕಷ್ಟಗಳಿದೆ, ನಮ್ಮ ಬಡತನ ಎಂದಿಗೆ ತೀರುತ್ತೆ, ನಮ್ಮ ಕಷ್ಟಗಳು ಎಂದಿಗೆ ದೂರವಾಗುತ್ತೆ, ನಮಗೆ ಅದೃಷ್ಟ ಅನ್ನೋದೇ ಇಲ್ವಾ, ಯಾಕೆ ನಮ್ಮ ಜೀವನದಲ್ಲಿ ಇಷ್ಟೆಲ್ಲ ಸಮಸ್ಯೆಗಳು ಬಂದು ಒದಗುತ್ತಾ ಇದೆ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನರು ಚಿಂತೆಗೀಡಾಗ್ತೀರಾ. ಇಂತಹ ಚಿಂತೆಗಳನ್ನ ದೂರ ಮಾಡ್ಕೊಳ್ಬೇಕು, ಸಂಕಷ್ಟಗಳಿಂದ ಹೊರ ಬರಬೇಕು, ಅದೃಷ್ಟವನ್ನ ತಂದುಕೊಳ್ಬೇಕು ಅಂದ್ರೆ ಒಂದಷ್ಟು ಪರಿಹಾರಗಳು ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸಿಕೊಟ್ಟಿರುವಂತಹ ಒಂದಷ್ಟು ಪರಿಹಾರಗಳನ್ನ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸಮಸ್ಯೆಗಳೆಲ್ಲ ಮಂಜಿನಂತೆ ಕರಗಿ ಹೋಗುತ್ತೆ. ಅದೃಷ್ಟ ನಿಮ್ಮ ಮನೆಗೆ ಕಾಲು ಮುರಿದುಕೊಂಡು ಬಂದು ಕುಳಿತುಕೊಳ್ಳುತ್ತೆ. ಲಕ್ಷ್ಮೀ ದೇವಿ ನಿಮ್ಮ ಮನೆಯಲ್ಲಿ ಸ್ಥಿರಕಾಲ ನೆಲೆಯೂರಿ ಕುಳಿತುಕೊಳ್ತಾಳೆ. ಮನೆಯಲ್ಲಿರುವಂತಹ ಗೃಹಿಣಿಯರು, ಮುಖ್ಯವಾಗಿ ಹೆಣ್ಣು ಮಕ್ಕಳೇ ಈ ಒಂದು ಪರಿಹಾರವನ್ನ ಮಾಡ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ಒಂದು ಮನೆಯ ಒಳಿತು, ಒಂದು ಮನೆಯ ಕೆಡುಕು ಒಂದು ಹೆಣ್ಣಿನ ಕೈಯಲ್ಲಿರುತ್ತೆ ಅಂತ ನಮ್ಮ ಹಿರಿಯರು ಹೇಳ್ತಾರೆ. ಒಂದು ಮನೆ ಶುಭವಾಗಿರ್ಬೇಕು, ಒಂದು ಮನೆಯಲ್ಲಿ ಎಲ್ಲವೂ ಸರಿ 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 ಸಮವಾಗಿ ನಡಿಬೇಕು, ಕಾರ್ಯಗಳು ಸರಿಯಾದ ರೀತಿಯಲ್ಲಿ ಜರುಗಬೇಕು ಅಂದ್ರೆ ಆ ಮನೆಯ ಮಹಿಳೆಯ ಪಾತ್ರ ಬಹಳ ಮುಖ್ಯವಾಗುತ್ತೆ. ಒಂದು ಗಂಡಿನ ಶ್ರೇಯಸ್ಸಿನ ಹಿಂದೆ ಹೆಣ್ಣು ಅತ್ಯಂತ ಪ್ರಧಾನ ಪಾತ್ರವನ್ನ ವಹಿಸ್ತಾಳೆ. ಹೀಗಿರ್ಬೇಕಾದ್ರೆ ಮನೆಯಲ್ಲಿರುವಂತಹ ಮಹಿಳೆ ಮುಖ್ಯವಾಗಿ ಈ ಇಷ್ಟು ಪರಿಹಾರಗಳನ್ನ ನೀವು ಮಾಡ್ಕೊಳ್ಳಿ. ಇವತ್ತು ನಾನು ಈ ಮೂರು ರೀತಿಯ ಪರಿಹಾರವನ್ನ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಪರಮ ಪವಿತ್ರವಾದಂತಹ ಹೋಳಿ ಹುಣ್ಣಿಮೆ, ಲಕ್ಷ್ಮಿಯ ಜಯಂತಿ, ಈ ಒಂದು ಫಾಲ್ಗುಣ ಮಾಸದಲ್ಲಿ ಬರುವಂತಹ ಈ ಲಕ್ಷ್ಮೀ ಜಯಂತಿ ಹುಣ್ಣಿಮೆ ದಿನನೇ ಮಹಾಲಕ್ಷ್ಮಿ ಜನನವಾಯಿತು ಅಂತಾನೆ ಹೇಳಲಾಗುತ್ತೆ. ಹಾಗಾಗಿ ಅದ್ಭುತವಾದಂಥ ದಿನ ಸ್ನೇಹಿತರೆ. ಇಂತಹ ಅದ್ಭುತ ದಿನದಂದು ಈ ಪರಿಹಾರ ಮಾಡ್ಕೊಂಡು ನೋಡಿ. ಚಂದ್ರಗ್ರಹಣ ಇರೋದ್ರಿಂದ ಅಭೂತಪೂರ್ವವಾದಂತಹ ಒಂದು ದಿನ ಅಂತಾನೆ ನಮಗೆ ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಈ ಮೂರು ಪರಿಹಾರದಲ್ಲಿ ಮೊದಲನೆಯ ಪರಿಹಾರ ಅಂತಂದ್ರೆ ಸ್ನೇಹಿತರೆ ಸ್ನೇಹಿತರೆ ಮನೆಯ ಮುಖ್ಯ ದ್ವಾರ, ನಾವು ಮನೆಯ ಮುಖ್ಯ ದ್ವಾರವನ್ನ ಬಹಳ ಒಂದು ಶ್ರದ್ಧಾ ಭಕ್ತಿಯಿಂದ ಪೂಜಿಸ್ತೀವಿ. ಅಂದರೆ ಮನೆಗೆ ಒಳಿತು ಕೆಡುಕು ಬರಬೇಕು ಅಂದರೆ ಮುಖ್ಯ ದ್ವಾರದ ಮುಖಾಂತರವೇ. ಈ ಮುಖ್ಯ ದ್ವಾರವನ್ನು ಪರಿಶುದ್ಧವಾಗಿ ಇಟ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ದ್ವಾರ ಶುದ್ಧೀಕರಣ ಅಂತ ಒಂದು ವಿಧಾನ ಇದೆ ಸ್ನೇಹಿತರೆ. ದ್ವಾರ ಶುದ್ಧೀಕರಣ ಮಾಡಿದಂಥ ಮನೆಗೆ ಲಕ್ಷ್ಮೀದೇವಿ ಸುಲಭವಾಗಿ ಧಾವಿಸಿ ಬರ್ತಾಳೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ದಿನ ಅದ್ಭುತವಾದಂಥ ದಿನ, ದ್ವಾರ ಶುದ್ಧೀಕರಣವನ್ನ ನೀವು ಮಾಡ್ಕೊಳ್ಬೇಕಾಗತ್ತೆ. ಹೇಗಪ್ಪ ದ್ವಾರ ಶುದ್ಧೀಕರಣವನ್ನ ಮಾಡ್ಕೊಳ್ಳೋದು ಅಂತಂದ್ರೆ ಸ್ನೇಹಿತರೆ, ನೀವು ಮಾಡಬೇಕಾಗಿರೋದಿಷ್ಟೇ, ಒಂದು ಗಾಜಿನ ಲೋಟವನ್ನ ತೆಗೆದುಕೊಳ್ಳಿ ಸ್ನೇಹಿತರೆ. ಒಂದು ಗಾಜಿನ ಲೋಟವನ್ನ ತೆಗೆದುಕೊಂಡು ಆ ಗಾಜಿನ ಲೋಟಕ್ಕೆ ಸ್ವಲ್ಪ ಕಲ್ಲುಪ್ಪನ್ನ ಸೇರಿಸಿ, ಹಾಗೆ ಜೀರಿಗೆಯನ್ನ ಸೇರಿಸಿ, ಇವೆರಡನ್ನೂ ಮಿಶ್ರಣ ಮಾಡ್ಕೊಳ್ಳಿ ಸ್ನೇಹಿತರೆ. ಇದೆರಡನ್ನ ಮಿಶ್ರಣ ಮಾಡಿಕೊಂಡು ಈ ದಿನ ಶುಕ್ರವಾರ ಅದ್ಭುತವಾದಂಥ ಅಭೂತಪೂರ್ವವಾದಂಥ ದಿನ ಶುಕ್ರವಾರ, ಹೋಳಿ ಹುಣ್ಣಿಮೆ, ಚಂದ್ರಗ್ರಹಣ, ಲಕ್ಷ್ಮೀ ಜಯಂತಿ, ಅದ್ಭುತವಾದಂತಹ ಒಂದು ದಿನ ಸ್ನೇಹಿತರೆ. ಈ ಒಂದು ದ್ವಾರವನ್ನು ಶುದ್ಧೀಕರಣ ಮಾಡ್ಕೊಳ್ಳಿ. ಸರಿಯಾಗಿ ಆರು ಗಂಟೆಯ ಸಮಯದಲ್ಲಿ ಮನೆಯ ಮುಖ್ಯ ದ್ವಾರದ ಹೊಸ್ತಿಲ ಬಳಿ ಜೀರಿಗೆ ಕಲ್ಲುಪ್ಪಿನ ಈ ನೀರನ್ನ ಪ್ರೋಕ್ಷಣೆ ಮಾಡ್ಕೊಳ್ಳಿ, ಚುಮುಕಿಸಿಕೊಳ್ಳಿ. ಮನೆಯ ಮುಖ್ಯ ದ್ವಾರದಲ್ಲಿ ಈ ರೀತಿ ಚುಮುಕಿಸ್ಕೊಳ್ಳೋದ್ರಿಂದ ಲಕ್ಷ್ಮಿಯ ಸಂಚಾರ ಸಾಯಂಕಾಲ ಇರೋದ್ರಿಂದ ನಿಮ್ಮ ಮನೆಗೆ ಆ ತಾಯಿ ಪಾದವನ್ನ ಇಡ್ತಾಳೆ. ನಿಮ್ಮ ಮನೆಗೆ ಬಂದು ನೆಲೆಯೂರಿ ಕುಳಿತುಕೊಂಡು ಹಣದ ಹೊಳೆಯನ್ನ ಹರಿಸ್ತಾಳೆ, ಪಟ್ಟವೇರಿ ಕುಳಿತುಕೊಂಡು ಅದೃಷ್ಟವನ್ನ ತಂದು ಕೊಡ್ತಾಳೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಒಂದು ದ್ವಾರ ಶುದ್ಧೀಕರಣವನ್ನ ನೀವು ಮಾಡಿಕೊಳ್ಳೇಬೇಕಾಗತ್ತೆ ಸ್ನೇಹಿತರೆ. ಇನ್ನ ಎರಡನೆಯದಾಗಿ ಇಂದು ಸ್ನೇಹಿತರೆ ಸಾಯಂಕಾಲ ಪೌರ್ಣಮಿ ಇರೋದ್ರಿಂದ ಈ ದಿನ ಒಂದು ನೀವು ಇಂಗುವಿನಿಂದ ಧೂಪವನ್ನ ಹಾಕಬೇಕಾಗುತ್ತೆ ಸ್ನೇಹಿತರೆ. ಇಂಗಿನ ಧೂಪ, ಇಂಗುವಿನ ಧೂಪದಿಂದ ಹಾಕೊಂಡ್ರೆ ಲಕ್ಷ್ಮಿ ಅನುಗ್ರಹಿಸ್ತಾಳೆ. ದುಷ್ಟ ಶಕ್ತಿಗಳೆಲ್ಲವೂ ಸಂಪೂರ್ಣವಾಗಿ ನಿಮ್ಮ ಮನೆಯಿಂದ ಹೊರ ಹೋಗುತ್ತೆ ಅಂತಾನೆ ಹೇಳಲಾಗತ್ತೆ ಸ್ನೇಹಿತರೆ. ನೀವು ಮಾಡ್ಕೋಬೇಕಾಗಿರೋದಿಷ್ಟೇ, ಸ್ವಲ್ಪ ಸಾಂಬ್ರಾಣಿಯನ್ನ ತೆಗೆದುಕೊಂಡು ನೀವು ಯಾವ ಪ್ರಕಾರದಲ್ಲಿ ಮನೆಗೆ ಧೂಪವನ್ನ ಹಾಕೊಳ್ತೀರಾ ಅದೇ ರೀತಿ ಧೂಪವನ್ನ ಹಾಕೊಳ್ಳಿ. ಧೂಪದ ಸ್ಟಿಕ್ ಅಂತ ಹೇಳ್ತಾರೆ, ಅದು ಇತ್ತು ಅಂದ್ರೆ ಅದರಲ್ಲೇ ಸ್ವಲ್ಪ ಇಂಗುವನ್ನ ಹಾಕಿ, ಸ್ವಲ್ಪ ಕರ್ಪೂರದ ಪುಡಿಯನ್ನ ಹಾಕಿ ಅದನ್ನು ಹಚ್ಚಿ ಅದರಿಂದ ಬರುವಂಥ ಹೊಗೆಯನ್ನ ಮನೆಯ ಮೂಲೆ ಮೂಲೆಗೂ ತೆಗೆದುಕೊಂಡು ಹೋಗಬೇಕಾಗತ್ತೆ ಸ್ನೇಹಿತರೆ. ಮನೆಯ ಮೂಲೆ ಮೂಲೆಗೂ ತೆಗೆದುಕೊಂಡು ಹೋಗೋದ್ರಿಂದ ಮನೆಯಲ್ಲಿರುವ ದುಷ್ಟ ಶಕ್ತಿಗಳು ದಮನವಾಗ್ತವೆ, ಮನೆಯಿಂದ ಹೊರ ಹೋಗ್ತವೆ. ಅನಂತರವಾಗಿ ಲಕ್ಷ್ಮಿ ನಿಮ್ಮ ಮನೆಗೆ ಪಾದಾರ್ಪಣೆ ಮಾಡ್ತಾಳೆ. ಲಕ್ಷ್ಮೀ ದೇವಿ ಸದಾ ಕಾಲ ನಿಮ್ಮ ಮನೆಯಲ್ಲಿ ನೆಲೆಯೂರಿ ಕುಳಿತುಕೋತಾಳೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಇಂಗುವಿನ ಈ ಪರಿಹಾರವನ್ನ ನೀವು ಮಾಡ್ಕೊಳ್ಳಿ. ಪ್ರತಿ ಶುಕ್ರವಾರ ಸಾಯಂಕಾಲ ಆರೂವರೆ ಏಳು ಗಂಟೆ ಸಮಯದಲ್ಲಿ ಈ ಇಂಗುವಿನ ಧೂಪವನ್ನ ಮರೆಯದೆ ಹಾಕಿಕೊಳ್ಳಿ. ಇನ್ನ ಮೂರನೆಯದಾಗಿ ಸ್ನೇಹಿತರೆ, ಈ ದಿನ ಬೆಳಗ್ಗೆ ನೀವು ತುಳಸಿಯನ್ನ ಕಿತ್ಕೊಳ್ಬೇಕು. ತುಳಸಿಯನ್ನ ಕಿತ್ಕೊಳ್ಳಿ. ಬೆಳಗ್ಗೆ ತುಳಸಿ ಇದ್ರೆ ಸ್ವಲ್ಪ ನೀವು ಪೂಜಿಸುವಂತ ತುಳಸಿಯನ್ನ ಯಾವುದೇ ಕಾರಣಕ್ಕೂ ನೀವು ಅದನ್ನ ಮುಟ್ಟುವಂತಿಲ್ಲ, ಅಂದ್ರೆ ಅದನ್ನ ಕೀಳುವಂತಿಲ್ಲ. ಬೇರೆ ತುಳಸಿ ಇತ್ತು ಪೂಜೆಗಾಗಿ ಬೆಳೆಸಿದಿರಾ ಅಂದ್ರೆ ಪೂಜೆಗೆ ತೆಗೆದುಕೊಳ್ಳೋದಕ್ಕೋಸ್ಕರ ಬೆಳೆಸಿದಿರಾ ತುಳಸಿ ಸಪ್ರೇಟ್ ಆಗಿ ಅಂದ್ರೆ ಅದನ್ನ ಕಿತ್ಕೊಳ್ಳಿ. ಅದನ್ನ ಒಂದು ನೀರಿನಲ್ಲಿ ನೀವು ಹಾಕ್ಬೇಕು. ಗಂಗಾ ಜಲ ನಿಮ್ಮ ಬಳಿ ಇತ್ತು ಅಂದ್ರೆ ಆ ಒಂದು ಗಂಗಾ ಜಲದಲ್ಲಿ ಈ ತುಳಸಿಯನ್ನ ಹಾಕಿ, ಇಲ್ಲದೆ ಇದ್ರೆ ಮಾಮೂಲಿಯಾಗಿರುವಂತಹ ನೀರಿನಲ್ಲಿ ಈ ತುಳಸಿಯನ್ನ ಹಾಕಿ ಬೆಳಗ್ಗೆ ಹಾಕಿ ಬಿಡಿ. ಇದನ್ನ ಸಾಯಂಕಾಲದ ತನಕ ಹಾಗೆ ಇಟ್ಟುಕೊಳ್ಳಿ. ಈ ತುಳಸಿ ಏನಿದೆ ನೀರು, ಇದನ್ನ ಮನೆಯ ಮೂಲೆ ಮೂಲೆಗೂ ಕೂಡ ಪ್ರೋಕ್ಷಣೆ ಮಾಡ್ಕೊಂಡು ಬರ್ಬೇಕು. ಸಾಯಂಕಾಲ ಆರು ಗಂಟೆಯ ಸಮಯದಲ್ಲಿ ಮನೆಯ ಮುಖ್ಯ ದ್ವಾರದಿಂದ ಮನೆಯ ಮೂಲೆ ಮೂಲೆ ಮೂಲೆಗಳಿಗೂ ಈ ತುಳಸಿ ನೀರನ್ನ ಪ್ರೋಕ್ಷಣೆ ಮಾಡ್ಕೊಂಡು ಬರ್ಬೇಕಾಗತ್ತೆ. ಈ ರೀತಿ ತುಳಸಿ ನೀರನ್ನ ಪ್ರೋಕ್ಷಣೆ ಮಾಡ್ಕೊಂಡು ಬಂದ್ರೆ ಲಕ್ಷ್ಮಿ ತತ್ಕ್ಷಣ ನಿಮ್ಮ ಮನೆಗೆ ಧಾವಿಸಿ ಬರ್ತಾಳೆ. ದಾರಿದ್ರ್ಯ ಲಕ್ಷ್ಮಿ ನಿಮ್ಮ ಮನೆಯಿಂದ ಹೊರಟು ಹೋಗಿ ಅದೃಷ್ಟ ತರುವಂತಹ ಧನಲಕ್ಷ್ಮಿ, ಐಶ್ವರ್ಯ ಲಕ್ಷ್ಮಿ ನಿಮ್ಮ ಮನೆಗೆ ಧಾವಿಸಿ ಬೇಡಿದ ವರಗಳನ್ನ ನಿಮ್ಗೆ ಕರುಣಿಸ್ತಾಳೆ, ಕಷ್ಟಗಳನ್ನ ದೂರ ಮಾಡ್ತಾಳೆ, ಅದೃಷ್ಟವನ್ನ ತಂದು ಕೊಡ್ತಾಳೆ. ಪ್ರತಿ ಶುಕ್ರವಾರ ಮಾಡ್ಕೊಳ್ಬಹುದು. ಆದ್ರೆ ಈ ದಿನ ಪರಮ ಪವಿತ್ರವಾದಂತಹ ದಿನ, ಲಕ್ಷ್ಮೀ ಜಯಂತಿ ಇರುವಂತಹ ದಿನ. ಈ ದಿನ ಈ ರೀತಿ ಮಾಡ್ಕೊಳ್ಳಿ, ನಿಮ್ಮ ಅದೃಷ್ಟವನ್ನ ನೋಡಿ ನೀವೇ ಆಶ್ಚರ್ಯ ಪಡ್ತೀರಾ ಸ್ನೇಹಿತರೆ. ತಪ್ಪದೆ ಈ ಪ್ರಕಾರದಲ್ಲಿ ಮಾಡ್ಕೊಂಡು ನೋಡಿ. ಇವತ್ತಿನ ವಿಡಿಯೋ ಉಪಯುಕ್ತವಾಗಿದ್ರೆ ವಿಡಿಯೋಗೊಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.